ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ನಾನು 34 ಇಂಚ್ ಎದೆ ಸುತ್ತಳತೆ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಕಟ್ ಮಾಡೋಕ್ಕೆ ನಾನಿಲ್ಲಿ ಲೈನಿಂಗ್ನ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಮೆಷರ್ಮೆಂಟ್ ಬ್ಲೌಸ್ ಕಟ್ಟಿಂಗ್ಗೆ ನಾನು ಲೈನಿಂಗ್ನ 70 ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ನಿಮಗೆ ಕಡಿಮೆ ಆಗುತ್ತೆ ಅನ್ನೋ ಭಯ ಇದ್ದರೆ ನೀವು ಬೇಕಾದರೆ 80 ಸೆಂಟಿಮೀಟರ್ ಆದರೂ ತೊಗೊಳ್ಳಿ. ಫಸ್ಟು ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಇದು ಮೆಷರ್ಮೆಂಟ್ ಬ್ಲೌಸು. ಇದರ ಸ್ಲೀವ್ಸ್ ಕಟ್ಟಿಂಗ್ ನಾನು ಹಿಂದಿನ ವಿಡಿಯೋಲೇ ತೋರಿಸಿದ್ದೀನಿ. ಸೊ ಇವಾಗ ಬರೀ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟು ಆಮೇಲೆ ಬೆಲ್ಟ್ ಪಟ್ಟಿನ ತೋರಿಸ್ಕೊಡ್ತೀನಿ. ಬ್ಲೌಸ್ ಮೆಷರ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿದಾರಲ್ವ, ಅಲ್ಲಿಂದ ನೋಡಿ ಈ ಥರ ಸ್ಟ್ರೇಟಾಗಿ ಇಟ್ಕೋತೀನಿ. 13 ಇಂಚ್ ಬರುತ್ತೆ. ರೆಡಿ 13 ಇಂಚ್ ಬೇಕಾಗಿರೋದ್ರಿಂದ ನಾನು ಬ್ಲೌಸ್ ಉದ್ದನ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ 14 ಇಂಚ್ ತೊಗೊತೀನಿ. ನೀವೇನಾದ್ರು ಕೆಳಗಡೆ ಹೆಮ್ಮಿಂಗ್ ಮಾಡ್ತೀನಿ, ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಹೆಮ್ಮಿಂಗ್ ಮಾಡ್ತೀನಿ ಅಂತಂದರೆ ನೀವು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ನ 1.25 ಇಂಚಿಂದ 1.5 ತನಕ ತಗೊಳ್ಳಿ. ಅಂದರೆ ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ 1.5 ಇಂಚು ಸೇರಿಸಿ 2 ಇಂಚ್ ತಗೊಳ್ಳಿ ಸ್ಟಿಚಿಂಗ್ ಮಾರ್ಜಿನ್ನ. ರೆಡಿ ಉದ್ದ ಎಷ್ಟಿರುತ್ತೋ ಅಷ್ಟಕ್ಕೆ 2 ಇಂಚ್ ಸೇರಿಸಿ ತಗೊಳ್ಳಿ. ನಾನು ಕೆಳಗಡೆ ಹೆಮ್ಮಿಂಗ್ ಮಾಡ್ತಾಯಿಲ್ಲ, ಸೊ ಅರ್ಧ ಇಂಚ್ ಮಾತ್ರ ತಗೋತೀನಿ. ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕೋಸ್ಕರ ಅರ್ಧ ಇಂಚು ಮತ್ತು ಕೆಳಗಡೆ ಅರ್ಧ ಇಂಚು ಸೇರಿಸಿ 13 ಇಂಚ್ಗೆ 1 ಇಂಚ್ನ ಆ್ಯಡ್ ಮಾಡಿ 14 ಇಂಚ್ ಉದ್ದನ ತಗೋತೀನಿ. 14 ಇಂಚ್ಗೆ ಒಂದು ಮಾರ್ಕ್ನ ಮಾಡಿ ಅರ್ಧ ಇಂಚ್ ಕೆಳಗಡೆಗೆ ಇನ್ನೊಂದು ಲೈನ್ ಹೇಳ್ಕೊಳ್ಳೋಣ. ನೆಕ್ ವಿಡ್ತು ಈ ಮೆಷರ್ಮೆಂಟ್ಗೆ ನಾನು ಎರಡು ಕಾಲಿಂದ 2.5 ತನಕ ತಗೋಬೋದು. ಡೀಪ್ ಎಷ್ಟೇ ಇದ್ರೂ ಇವರು ಡೋರಿ ಇಟ್ಕೊತಾರೆ, ಅದರಿಂದ ನಾನು ಇಷ್ಟು ನೆಕ್ ವಿಡ್ತ್ನ ತೊಗೊತಾ ಇದ್ದೀನಿ. ಡೀಪ್ ಇದ್ರೂ ಡೋರಿ ಇಟ್ಕೊಳ್ಳಲ್ಲ ಅಂತಂದರೆ ಆದಷ್ಟು ನೀವು 1.75 ಅಥವಾ 2 ಇಂಚ್ ನೆಕ್ ವಿಡ್ತ್ನ ತಗೊಳ್ಳಿ. ಇವರು ಡೋರಿ ಇಡೋದ್ರಿಂದ ಶೋಲ್ಡರ್ ಡ್ರಾಪ್ ಸಮಸ್ಯೆ ಬರಲ್ಲ. ಸೊ ನಾನು 2.25 ಇಂಚ್ನ ತೊಗೊತೀನಿ. 2.25 ಇಂಚ್ ನೆಕ್ ವಿಡ್ತ್ನ ತೊಗೊತೀನಿ. ಶೋಲ್ಡರ್ ನೋಡಿ, ಶೋಲ್ಡರ್ ಎಷ್ಟಿದೆ ಅಂತ ಅಳತೆ ಬ್ಲೌಸಲ್ಲಿ ಮೆಷರ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 2 ಇಂಚ್ ಮೇಲೆ 1 ಪಾಯಿಂಟ್ ಜಾಸ್ತಿ ಬರುತ್ತೆ. 2.25 ಇಂಚ್ನ ತಗೊಳ್ಳೋಣ. 2.25 ಇಂಚ್ಗೆ ನಾವು 3/4 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡಬೇಕು. 1/4 ಇಂಚ್ ನೆಕ್ ಫಿನಿಶಿಂಗ್ ಮಾಡೋಕ್ಕೋಸ್ಕರ ಮತ್ತು ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕೋಸ್ಕರ. 2.25ಗೆ 3/4 ಇಂಚ್ ಸೇರಿಸಿ 3 ಇಂಚ್ ತೊಗೋತೀನಿ. ಟೋಟಲ್ಲು ಶೋಲ್ಡರು 5.25 ಇಂಚ್ ಬರುತ್ತೆ. ಮತ್ತು ಆರ್ಮೋಲು 5.5 ಇಂಚ್ ತೊಗೋತೀನಿ. 5.5 ಇಂಚ್ ತೊಗೊಂಡಿರ್ತೀನಿ. ಆರ್ಮೋಲ್ ಶೇಪ್ ತೆಗೆದಾಗ ಏನಾದ್ರು ಜಾಸ್ತಿ ಬಂತು ಅಥವಾ ಕಡಿಮೆ ಬಂತು ಅಂದರೆ ಆಮೇಲೆ ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ 5.5 ಇಂಚ್ ಕೊಟ್ಟಿರ್ತೀನಿ. ಮೇಲ್ಗಡೆ 5.25 ಇಂಚ್ ಬಂತಲ್ವ, ಇಲ್ಲೂ 5.25 ಇಂಚ್ಗೆ ಮಾರ್ಕ್ ಮಾಡಿ ಲೈನ್ ಹಾಕೊಳ್ಳೋಣ.
34 ಇಂಚ್ ಚೆಸ್ಟ್ ಮೆಷರ್ಮೆಂಟ್ ಅಂದರೆ 4 ಭಾಗ ಮಾಡಿದ್ರೆ 8.5 ಇಂಚ್ ಬರುತ್ತೆ. ಆ 8.5ಗೆ ನಾನಿಲ್ಲಿ 1.75 ಇಂಚ್ನ ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಟೋಟಲ್ 10.25 ಇಂಚ್ ತೊಗೊತಾ ಇದ್ದೀನಿ. ನೋಡಿ, ನಾನು ತೋರಿಸ್ತೀನಿ ನಿಮಗೆ ಚೆಸ್ಟ್ ಮೆಷರ್ಮೆಂಟ್ನ. ಇಲ್ಲಿ ನೋಡಿ, ಇಲ್ಲಿಂದ ಈ ರೀತಿ ಇಟ್ಕೊಂಡಾಗ ನಮಗೆ ಕರೆಕ್ಟಾಗಿ 8.5 ಇಂಚ್ ಬರುತ್ತೆ. 8.5 ಇಂಚ್ ತೊಗೊಂಡಿದ್ದೀನಿ. ಮತ್ತು 1.75 ಇಂಚು ಒಳಗಡೆ ಈ ಥರ ಬಟ್ಟೆ ಬಿಡ್ತೀವಲ್ವ ಸ್ಟಿಚ್ ಹಾಕೋಕ್ಕೋಸ್ಕರ ಎಕ್ಸ್ಟ್ರಾ, ಅದಕ್ಕೋಸ್ಕರ 1.75 ಇಂಚ್ ಮಾರ್ಜಿನ್ನ ತೊಗೊಂಡಿದ್ದೀನಿ. ಮತ್ತು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಟ್ಬಿಟ್ಟು ಬ್ಲೌಸ್ನ ಈ ಥರ ಸ್ಟ್ರೇಟಾಗಿ ಇಲ್ಲಿಂದ ಇಲ್ಲಿಗೆ ಹಿಡಿದು ನೋಡ್ತೀನಿ ನೋಡಿ, 8 ಇಂಚ್ ಇದೆ. 8 ಇಂಚ್ ಬ್ಯಾಕ್ ಡೀಪ್ ಇದೆ ಕರೆಕ್ಟಾಗಿ. ಆ 8 ಇಂಚ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಮೇಲ್ಗಡೆ ನಾನು 2.25 ತೊಗೊಂಡಿದ್ದೀನಿ ಅಲ್ವಾ ನೆಕ್ ವಿಡ್ತು, ಕೆಳಗಡೆ ಸ್ವಲ್ಪ ಬ್ರಾಡ್ ಕೊಡೋಣ. ಅಂದರೆ 2.5 ಇಂಚ್ ತನಕ, 3 ಇಂಚ್ ತನಕ ಬೇಕಾದರೂ ತೊಗೋಬೋದು. ಡೋರಿ ಹಾಕ್ತೀವಲ್ವ, ಶೋಲ್ಡರ್ ಡ್ರಾಪ್ ಆಗಲ್ಲ. 2.5 ಇಂಚ್ ತೊಗೊಂಡು ಒಂದು ಲೈನ್ ಹಾಕೋತೀನಿ. ಈಗ ವೇಸ್ಟ್ ಮೆಷರ್ಮೆಂಟ್ ನೋಡೋಣ. Waist measurement total full round ಎಷ್ಟಿದೆ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ದಾರ ಹಾಕೋಕ್ಕೆ ರಿಂಗ್ ಇದೀವಿ ಅಲ್ವಾ, ನಾವು ಹುಕ್ಸ್ ಹಾಕ್ತೀವಲ್ವ, ಅಲ್ಲಿಂದ ತಗೊಳ್ಳಿ. ಪೂರ್ತಿ ಪಟ್ಟಿನ ಸೇರಿಸಿ ತಗೊಬೇಡಿ, ಯಾಕಂದರೆ ಹುಕ್ಸ್ ಹಾಕೋದಿಲ್ಲ ಅಲ್ವಾ. ಇಲ್ಲಿಂದ ಮೆಷರ್ಮೆಂಟ್ ನಮಗೆ ಮಾಡ್ಕೋಬೇಕು. ಈ ರೀತಿ ಪೂರ್ತಿ ಇಟ್ಕೊಂಡ್ರೆ ನಮಗೆ 29 ಇಂಚ್ ಸಿಗುತ್ತೆ. ಅಳತೆ ಬ್ಲೌಸಲ್ಲಿ ಸೊಂಟದ ಸುತ್ತಳತೆ ನಮಗೆ 29 ಇಂಚ್ ಬಂತಲ್ವ, ಆದರೆ ಕಸ್ಟಮರ್ ಹೇಳಿದ ಪ್ರಕಾರ ಅವ್ರಿಗೆ ಸೊಂಟದ ಸುತ್ತಳತೆ ತುಂಬ ಲೂಸ್ ಇದೆಯಂತೆ. ಸೊ ನಾನು 29 ಇಂಚಲ್ಲಿ 2 ಇಂಚನ್ನ ಕಡಿಮೆ ಮಾಡ್ಕೊತೀನಿ. ಅಲ್ಲಿಗೆ 27 ಇಂಚನ್ನ 4 ಭಾಗ ಮಾಡ್ಕೊತೀನಿ. 27 ಇಂಚನ್ನ 4 ಭಾಗ ಮಾಡಿದ್ರೆ ನಮಗೆ 6.75 ಇಂಚ್ ಬರುತ್ತೆ. 6.75 ಇಂಚ್ಗೆ ಇಲ್ಲಿ ಸೊಂಟದ ಹತ್ರ ಟಕ್ಸ್ ಹಿಡಿತೀವಲ್ವ ಹಿಂದ್ಗಡೆ, ಅದಕ್ಕೋಸ್ಕರ 1 ಇಂಚನ್ನ ಸೇರಿಸಿ 7.75 ಇಂಚನ್ನ ತೊಗೊತೀನಿ. 7.75ಗೆ 1.75 ಇಂಚ್ ಮಾರ್ಜಿನ್ನ ಆ್ಯಡ್ ಮಾಡ್ತೀನಿ. ಸೊಂಟದ ಸುತ್ತಳತೆ ಆಯಿತು. ಈಗ ಆರ್ಮೋಲ್ ಶೇಪ್ ಮತ್ತು ನೆಕ್ ಶೇಪ್ ತೆಗಿಯೋಣ. ಆರ್ಮೋಲ್ ನೆಕ್ ಸಿಂಪಲಾಗಿ ರೌಂಡ್ ನೆಕ್ ಕೊಡ್ತೀನಿ. ಮತ್ತು ಆರ್ಮೋಲ್ಗೆ ನಾವು ಇಲ್ಲಿ ಅವ್ರದ್ದು ಆರ್ಮೋಲು 7¼ ಇಂಚಿದೆ, ಆರ್ಮೋಲ್ ರೌಂಡು 7¼ ಇಂಚಿದೆ. ಈ 7¼ ಇಂಚ್ ಬರೋ ಥರ ಶೇಪ್ ತಗೋಬೇಕು. ನೋಡ್ಕೊಳ್ಳಿ, ಈಗ ನಾನು ನಿಮಗೆ ಮೆಷರ್ ಮಾಡಿ ತೋರಿಸ್ತೀನಿ ಆರ್ಮೋಲ್ ಎಷ್ಟಿದೆ ಅಂತ. ಶೋಲ್ಡರ್ ಕರೆಕ್ಟಾಗಿ ಫೋಲ್ಡ್ ಆಗಬೇಕು. ಈ ಥರ ಇಟ್ಕೊಂಡು ಇಲ್ಲಿಂದ ಮೆಷರ್ ಮಾಡ್ಕೊಳ್ಳೋಣ, ಈ ಸ್ಟಿಚ್ ಮೇಲೆ ಇಟ್ಕೊಂಡು ನೋಡಿ ಈ ಥರ. ಇಲ್ಲಿ ನೋಡಿ ಕರೆಕ್ಟಾಗಿ 7¼ ಇಂಚ್ ಬಂತು. 7¼ ಇಂಚ್ ಈಗ ನಾನು ತೆಗ್ದಿರೋ ಮಾರ್ಕು 7¼ ಇಂಚ್ ಬರುತ್ತಾ ನೋಡ್ಕೊಳ್ಳೋಣ. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಬಿಟ್ಬಿಡ್ತೀನಿ, ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ವ ಅದಕ್ಕೋಸ್ಕರ. ಇಲ್ಲಿ ಅರ್ಧ ಇಂಚನ್ನ ಬಿಟ್ಟು ಬಿಟ್ಟು ಈ ಶೇಪ್ಗೆ ನಾವು ಮೆಷರ್ ಮಾಡ್ಕೋಬೇಕು. ಯಾಕಂದರೆ ಅರ್ಧ ಇಂಚ್ ಬಿಟ್ಟು ನಾವು ಸ್ಟಿಚ್ ಹಾಕೋದಲ್ವ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ, ಅದಕ್ಕೋಸ್ಕರ ನೋಡಿ ಅರ್ಧ ಇಂಚನ್ನ ಬಿಟ್ಟು ಸ್ವಲ್ಪ ಜಾಸ್ತಿ ಬರುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಏನಂದರೆ 7¼ ಇಂಚ್ ಆರ್ಮೋಲ್ ರೌಂಡ್ ಬಂತು ಅಂದರೆ ನಾವಿಲ್ಲಿ ಮೆಷರ್ ಮಾಡಿದಾಗ ಅದು 7¾ ಇಂಚ್ ಬರಬೇಕು, ಅಂದರೆ ಅರ್ಧ ಇಂಚ್ ಎಕ್ಸ್ಟ್ರಾ ಬರಬೇಕು. ಯಾಕಂದರೆ ಸ್ಟಿಚಿಂಗ್ ಮಾಡಾದಮೇಲೆ ಅರ್ಧ ಇಂಚು ಕಡಿಮೆ ಬರುತ್ತೆ, ಅದಕ್ಕೋಸ್ಕರ ಈಗ ಕಟ್ಟಿಂಗ್ ಮಾಡುವಾಗ ಅರ್ಧ ಇಂಚ್ ಜಾಸ್ತಿ ಬರಬೇಕು. ಇಲ್ಲಿ 8 ಇಂಚ್ ಬರ್ತಾ ಇದೆ, ನಮಗೆ 7¾ ಇಂಚ್ ಬೇಕಲ್ವ, ಅರ್ಧ ಇಂಚನ್ನ ಸೇರಿಸಿ 7¼ ಅರ್ಧ ಇಂಚನ್ನ ಸೇರಿಸಿ 7¾ ಬರಬೇಕು. ಇಲ್ಲಿ 1/4 ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ, 8 ಇಂಚು. ಹಿಂಗೆ ಆರ್ಮೋಲ್ ಡೌನಿಂಗ್ ಇದೆ ಅಲ್ವಾ, ಅದನ್ನು ಇನ್ನು ಸ್ವಲ್ಪ ಕಡಿಮೆನಾರು ಮಾಡ್ಕೊಳ್ಳೋಣ ಅಥವಾ ಶೇಪಲ್ಲಾರು ಚೇಂಜಸ್ ಮಾಡ್ಕೋಬೋದು. ನಾನು ಇದನ್ನೇ ಸ್ವಲ್ಪ ಕಮ್ಮಿ ಮಾಡ್ಕೋತೀನಿ, 5¼ ಇಂಚ್ ಇಡ್ತೀನಿ. 5¼ ಇಂಚ್ ಇಟ್ಟು ಶೇಪ್ ತೆಗಿತೀನಿ. ಈಗ ನೋಡಿ ಆರ್ಮೋಲ್ನ ನಾನು 5¼ ಇಂಚ್ ತೊಗೊಂಡು ಶೇಪ್ನ ತೆಗೆದಿದ್ದೀನಿ. ಈ ಶೇಪ್ಗೆ ಕರೆಕ್ಟಾಗಿ ನಮಗೆ ಆರ್ಮೋಲ್ ಮೆಷರ್ಮೆಂಟ್ 7¾ ಇಂಚ್ ಬರಬೇಕಿತ್ತಲ್ವ, ಅದು ಬರುತ್ತೆ. ಈ ಥರ ನೋಡಿಕೊಂಡು ಆರ್ಮೋಲ್ ಮೆಷರ್ಮೆಂಟ್ಗೆ ತಕ್ಕಂತೆ ನಾವು ಈ ಲೆಂತ್ನ, ಆರ್ಮೋಲ್ ಲೆಂತ್ನ ಹೆಚ್ಚು ಕಮ್ಮಿ ಮಾಡಿಕೊಂಡು ಶೇಪ್ನ ತಗೊಂಡ್ರೆ ಆಯಿತು. ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಮಾರ್ಕ್ ಮಾಡಾಯಿತು. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಕಟಿಂಗ್ ಮಾಡುವಾಗ ಯಾವಾಗಲೂ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಅದರಿಂದ ಹೊರಗಡೆಗೆ ಕಟಿಂಗ್ ಮಾಡ್ಕೋಬೇಕು. ಈಗ ನಾನು ಮಾಡ್ತಿದ್ದೀನಲ್ಲ ಈ ರೀತಿ ನೋಡಿ, ನಾವು ಕಟ್ ಮಾಡಿದ್ಮೇಲೆ ಈ ಮಾರ್ಕು ಬ್ಲೌಸ್ ಪೀಸ್ ಮೇಲೆ, ಅಂದರೆ ಲೈನಿಂಗ್ ಪೀಸ್ ಮೇಲೆ ಈ ಥರ ಕಾಣ್ತಾ ಇರಬೇಕು. ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಆಯ್ತಲ್ವಾ, ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಕಟ್ ಮಾಡೋಕ್ಕೂ ನಾನಿಲ್ಲಿ ಬಟ್ಟೆನ ಡಬಲ್ ಫೋಲ್ಡ್ ಮಾಡಿಟ್ಕೊಂಡು ಈ ಕಡೆ ಹುಕ್ ಪಟ್ಟಿ ಕಾಜು ಪಟ್ಟಿ ಅಟ್ಯಾಚ್ ಮಾಡೋಕ್ಕೋಸ್ಕರ 1/4 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಮಾರ್ಕ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದ್ರ ಅಗಲ ಎಷ್ಟು ತೊಗೋಬೇಕು ಅಂದರೆ, ನಾವು ಬ್ಯಾಕ್ ಪಾರ್ಟ್ ತಗೊಂಡಿರ್ತೀವಲ್ವ, ಬ್ಯಾಕ್ ಪಾರ್ಟ್ ಅಗಲ ಅಂದರೆ ಎದೆ ಸುತ್ತಳತೆ 8.5 ಇಂಚ್ ಅಲ್ವಾ, ಅದಕ್ಕೆ 1¾ ಇಂಚ್ ಮಾರ್ಜಿನ್ಗೋಸ್ಕರ ಅಂದರೆ 10¼ ಇಂಚ್ ಬರುತ್ತೆ. ಈ 10¼ ಇಂಚ್ಗೆ ನಾವು ಫ್ರಂಟ್ ಪಾರ್ಟ್ ಕಟ್ ಮಾಡುವಾಗ 3/4 ಇಂಚ್ನ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ನಾವು ಫ್ರಂಟ್ ಪಾರ್ಟಲ್ಲಿ ಕಪ್ಸ್ ಎಲ್ಲ ಹಿಡಿತೀವಿ ಅಲ್ವಾ, ಕಪ್ಸ್ ಎಲ್ಲ ಹಿಡಿಯೋದ್ರಿಂದ ಬಟ್ಟೆ ಕುಗ್ಗುತ್ತೆ, ನಮಗೆ ಚೆಸ್ಟ್ ಮೆಷರ್ಮೆಂಟ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ಎಷ್ಟು ನಾವು 10.25 ಇಂಚ್ನ ತಗೊಬಿಟ್ರೆ ಕಡಿಮೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ 3/4 ಇಂಚ್ನ ಆ್ಯಡ್ ಮಾಡಿ 11 ಇಂಚ್ನ ತೊಗೊಂಡಿದ್ದೀನಿ. ನೋಡಿ, ಟೋಟಲ್ ಇಲ್ಲಿಂದ ಫೋಲ್ಡ್ ಮಾಡಿದ್ದೀವಲ್ಲ ಬಟ್ಟೆ, ಅಲ್ಲಿಂದ ಇಲ್ಲಿ ತನಕ 11 ಇಂಚ್ನ ತೊಗೊಂಡಿದ್ದೀನಿ. ಬಟ್ಟೆ ಏನಾದ್ರು ಎಕ್ಸ್ಟ್ರಾ ಮಿಕ್ಕೊಂತು ಅಂತಂದರೆ ನಾವು ಕಪ್ಸೆಲ್ಲ ಹಿಡ್ದಾದ್ಮೇಲೆ ಸ್ಟಿಚಿಂಗ್ ಮಾಡುವಾಗ ಆಗ ಒಂದ್ಸಲ ಚೆಸ್ಟ್ ಮೆಷರ್ಮೆಂಟು ಮತ್ತು ಮಾರ್ಜಿನ್ನ ಆ್ಯಡ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಮಿಕ್ಕೊಂಡ್ರೆ ಕಟ್ ಮಾಡಿ ತೆಗೆದುಬಿಡಿ. ಈಗ 11 ಇಂಚ್ನ ತೊಗೊಂಡಿದ್ದೀನಿ. ನಿಮ್ಗೆ ಅಷ್ಟು ಕನ್ಫ್ಯೂಸ್ ಆಯಿತು ಅಂದರೆ ಬ್ಯಾಕ್ ಪಾರ್ಟ್ ಕಟ್ ಮಾಡಿರ್ತೀರಲ್ವ, ಅದನ್ನು ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಲೈನ್ ಇರುತ್ತೆ ನೋಡಿ, ಆರ್ಮೋಲ್ ಲೈನು, ಅದರಿಂದ ಫ್ರಂಟ್ ಪಾರ್ಟ್ಗೆ ನೋಡಿ ಈ ಥರ ಒಂದು 3/4 ಇಂಚ್ನ ಆ್ಯಡ್ ಮಾಡ್ಕೊಬಿಡಿ ಅಷ್ಟೇ. ಇದು ಇದೇ ಅಳತೆಗೆ ಅಂತಲ್ಲ, ನೀವು ಯಾವುದೇ ಮೆಷರ್ಮೆಂಟ್ ಬ್ಲೌಸ್ ಕಟ್ ಮಾಡಿದ್ರೂ ಇದು ಸೇಮ್ ಇರುತ್ತೆ, ಓಕೆನಾ? ಯಾವುದೇ ಬ್ಲೌಸ್ ಮೆಷರ್ಮೆಂಟ್ ಕಟ್ ಮಾಡಿದ್ರು ನೀವು ಬ್ಯಾಕ್ ಪಾರ್ಟ್ ಎಷ್ಟು ತೊಗೊಂಡಿರ್ತೀರ ಅದಕ್ಕೆ ಒಂದು 3/4 ಇಂಚ್ನ ಆ್ಯಡ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ ಕಟ್ ಮಾಡುವಾಗ 3/4 ಇಂಚ್ ಇಲ್ಲ ಅಂದರೆ 1 ಇಂಚ್ನ ಆ್ಯಡ್ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಫ್ರಂಟ್ ಪಾರ್ಟ್ ಕಟ್ ಮಾಡೋಕ್ಕೆ ಉದ್ದ ಎಷ್ಟು ತೊಗೋಬೇಕು ಅಂತ ನೋಡ್ಕೊಳ್ಳೋಣ. ಅಳತೆ ಬ್ಲೌಸ್ನ ನಾನಿಲ್ಲಿ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಮಾಡಿದಾರಲ್ವ, ಅಲ್ಲಿಂದ ನೋಡಿ ಈ ಶೋಲ್ಡರ್ ಜಾಯಿಂಟ್ ಇದೆ ಅಲ್ಲ, ಅಲ್ಲಿಂದ ಮೇಲ್ಗಡೆ ಅರ್ಧ ಇಂಚ್ ಬಿಟ್ಬಿಟ್ಟಿದ್ದೀನಿ. ಅರ್ಧ ಇಂಚ್ ಬಿಟ್ಟು ಆ ಸ್ಟಿಚ್ ಹಾಕಿದಾರಲ್ವ ಜಾಯಿಂಟ್ ಮಾಡೋಕ್ಕೆ, ಆ ಸ್ಟಿಚ್ಚಿಂದ ನಾನು ಸೆಂಟರ್ ಬಸ್ಟ್ ಮೆಷರ್ ಮಾಡ್ಕೋತೀನಿ. ಬಸ್ಟದು ಸೆಂಟರ್ ಪಾಯಿಂಟು ಇದು 9 ಇಂಚ್ ಬರುತ್ತೆ, 9 ಇಂಚು. ಮತ್ತು ಇಲ್ಲಿಂದ ಈ ಡಾರ್ಟ್ ಹಿಡ್ದಿದ್ದಾರಲ್ವ, ಈ ಡಾರ್ಟ್ ಲೆಂತ್ ನೋಡ್ಕೊಳ್ಳೋಣ. ಈ ಡಾರ್ಟ್ ಲೆಂತ್ ಏನಿದೆ ಇದು 11.75 ಇಂಚ್ ಬರುತ್ತೆ. ಟೋಟಲು ನಮಗೆ ಶೋಲ್ಡರಿಂದ ಬಸ್ಟ್ ಪಾಯಿಂಟು, ಬಸ್ಟ್ ಪಾಯಿಂಟಿಂದ ಡಾರ್ಟ್ ಲೆಂತ್ ತನಕ 11.75 ಇಂಚ್ ಬರುತ್ತೆ. ಈ 11.75 ಇಂಚ್ಗೆ ಕೆಳಗಡೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಮತ್ತು ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕೆ 3/4 ಇಂಚ್ನ ತೊಗೋಬೇಕು. 11.75ಗೆ 3/4 ಇಂಚ್ ಅಂದರೆ 12.5 ಇಂಚ್ ಬರುತ್ತೆ. ಟೋಟಲ್ ಇಲ್ಲಿಂದ ಬೆಲ್ಟ್ ಪಟ್ಟಿ ತನಕ ಲೆಂತ್, ಬ್ಲೌಸ್ ಲೆಂತ್ ಏನಿದೆ ಇದನ್ನು ನಾವು 12.5 ಇಂಚ್ ತೊಗೋಬೇಕು. 12.5 ಇಂಚ್ಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೋತೀನಿ. ಸ್ಟಿಚಿಂಗ್ ಮಾರ್ಜಿನ್ನು ಸೇರಿಸಿದ್ದೀವಿ. 12.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಅಲ್ಲಿಂದ ಅರ್ಧ ಇಂಚ್ ಕೆಳಗೆ ಇನ್ನೊಂದು ಮಾರ್ಕ್ನ ಮಾಡ್ಕೋತೀನಿ. ನಾನು ಬ್ಯಾಕ್ ಪಾರ್ಟ್ಗೆ ನೆಕ್ ವಿಡ್ತ್ ಎಷ್ಟನ್ನ ತೊಗೊಂಡಿದ್ದೆ, ಇಲ್ಲೂ ಕೂಡ ಫ್ರಂಟ್ ಪಾರ್ಟ್ಗೂ ಅಷ್ಟೇ ತೊಗೊತೀನಿ. ಆದರೆ ಈ ಲೈನ್ ಹಾಕಿದ್ದೀವಲ್ವ, ಈ ಲೈನಿಂದ ನಾವು ನೆಕ್ ವಿಡ್ತ್ನ ಮಾರ್ಕ್ ಮಾಡಬೇಕಾಗುತ್ತೆ. ನೆಕ್ ವಿಡ್ತ್ ಬ್ಯಾಕಲ್ಲಿ 2.25 ಇಂಚ್ ತೊಗೊಂಡಿದ್ದೆ ಅಲ್ವಾ, ಫ್ರಂಟಲ್ಲೂ 2.25 ಇಂಚ್ ತೊಗೋತೀನಿ. ಮತ್ತು ಶೋಲ್ಡರ್ 3 ಇಂಚ್ ತೊಗೊಂಡಿದ್ದೆ, ಇಲ್ಲೂ ಅಷ್ಟೇ ತೊಗೋತೀನಿ. ಡೀಪ್ ಇವ್ರಿಗೆ 6 ಇಂಚ್ ಡೀಪ್ ಬರ್ಬೋದು, ನೋಡೋಣ ಒಂದ್ಸಲ ನಿಮ್ಗೆ ಮೆಷರ್ ಮಾಡಿ ತೋರಿಸ್ತೀನಿ. ನೋಡಿ, ಶೋಲ್ಡರಿಂದ ಡೀಪ್ ನೋಡಿ ಕರೆಕ್ಟಾಗಿ 6 ಇಂಚೇ ಬರುತ್ತೆ.
ಇದು ಸ್ಟಿಚ್ ಮಾಡಾದ್ಮೇಲೆ ಸ್ವಲ್ಪ ಕೆಳಗೆ ಬಂದುಬಿಡುತ್ತೆ. ಕೆಳಗೆ ಬಂತು ಅಂತ ಹಿಂಗೆಲ್ಲ ಇಟ್ಕೊಂಡು ತೊಗೊಳಕ್ಕೆ ಹೋಗ್ಬಿಡಿ, ಡೀಪ್ನ ಜಾಸ್ತಿ ಆಗುತ್ತೆ. ಈ ಥರ ಕರೆಕ್ಟಾಗಿ ಸ್ಟ್ರೇಟಾಗಿ ಇಟ್ಕೊಂಡು ಆಮೇಲೆ ಮೆಷರ್ ಮಾಡಿ 6 ಇಂಚ್ ಕರೆಕ್ಟಾಗಿ ಬರುತ್ತೆ. ಈ 6 ಇಂಚ್ನ ಮಾರ್ಕ್ ಮಾಡ್ಕೋತೀನಿ. ಮೇಲ್ಗಡೆ ನೆಕ್ ವಿಡ್ತ್ 2.25 ಇಂಚ್ ತೊಗೊಂಡಿದ್ದೆ ಅಲ್ವಾ, ಕೆಳಗಡೆ 2.5 ಇಂಚ್ ತೊಗೊಳ್ಳೋಣ. ಒಂದು 1/4 ಇಂಚ್ ಜಾಸ್ತಿ ಮಾಡ್ತೀನಿ ಅಷ್ಟೇ. ಮತ್ತು ಆರ್ಮೋಲು ಬ್ಯಾಕಲ್ಲಿ 5.25 ಇಂಚ್ ತೊಗೊಂಡಿದ್ದೆ ಅಲ್ವಾ, ಇಲ್ಲೂ ಅಷ್ಟನ್ನೇ ಇಡ್ತೀನಿ. ಇಲ್ಲಿ ಮೇಲಿಂದ ಶೋಲ್ಡರ್ ಟೋಟಲ್ 5.25 ಇಂಚ್ ಬರುತ್ತಲ್ಲ, ಅದಕ್ಕೆ ಇಲ್ಲೂ 5.25ಗೆ ಮಾರ್ಕ್ ಮಾಡಿಕೊಂಡೆ. ಈ 5.25ನ ಜಾಯಿಂಟ್ ಮಾಡ್ಕೊಳ್ಳೋಣ. ಚೆಸ್ಟ್ ಮೆಷರ್ಮೆಂಟು, ಈ ಚೆಸ್ಟ್ ಮೆಷರ್ಮೆಂಟ್ನು ನಾವು ಈ ಲೈನ್ ಹಾಕಿದ್ದೀವಲ್ವ, ಆ ಲೈನಿಂದನೇ ಮೆಷರ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಮಾರ್ಜಿನ ಬಿಟ್ಬಿಡಬೇಕು. 8.5 ಇಂಚು. ಮತ್ತು ಈ ನೆಕ್ಕಿಂದ ಬೆಲ್ಟ್ ಪಟ್ಟಿ ತನಕ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 3 ಇಂಚ್ ಇದೆ ಅಷ್ಟೆ. ನೆಕ್ಕಿಂದ ಇಲ್ಲಿ ಬೆಲ್ಟ್ ಪಟ್ಟಿ ಜಾಯಿಂಟ್ ಮಾಡಿದಾರಲ್ವಾ, ಈ ಬೆಲ್ಟ್ ಪಟ್ಟಿ ತನಕ 3 ಇಂಚ್ ಬರುತ್ತೆ. ಇದಕ್ಕೆ ನಾನು ಇಲ್ಲಿ ಟಕ್ಸ್ ಹಿಡಿತೀವಲ್ವ, ಅದ್ರದ್ದು ಅರ್ಧ ಇಂಚು ಮತ್ತು ಮೇಲೆ ನೆಕ್ ಫಿನಿಶಿಂಗ್ 1/4 ಇಂಚು, ಬೆಲ್ಟ್ ಪಟ್ಟಿ 1/4 ಇಂಚು, ಟೋಟಲ್ ಆಗಿ ಈ ಲೆಂತ್ ಎಷ್ಟು ಬರುತ್ತೆ ಅದಕ್ಕೆ ಎಲ್ಲ ಮೆಷರ್ಮೆಂಟ್ ಬ್ಲೌಸ್ಗೂ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡಿ. ಇಲ್ಲಿ 3 ಇಂಚಿದೆ, ಅಲ್ಲಿಗೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡಿ ನಾನು 4.25 ಇಂಚ್ ತೊಗೊಳ್ಳಿ. ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಹೋಯಿತು ಅಂದರೆ ಇರಲಿ ಅಂದ್ಬಿಟ್ಟು 4.25 ಇಂಚ್ ತೊಗೋತೀನಿ. 4.25 ಇಂಚ್ ತೊಗೊಂಡು ಇದು ಆಗಲೇ ಮೆಷರ್ ಮಾಡಿದ್ವಲ್ವ, ಸೆಂಟರ್ ಬಸ್ಟ್ ಪಾಯಿಂಟ್ ನಾವು ಮೆಷರ್ ಮಾಡಿದ್ದು ಶೋಲ್ಡರ್ ಸ್ಟಿಚ್ ಬಂದಿತ್ತಲ್ವ ಅಲ್ಲಿಂದ. ಸೊ ಇಲ್ಲಿ ಸ್ಟಿಚ್ ಹಾಕೋದು ಈ ಸೆಕೆಂಡ್ ಮಾರ್ಕಾಗಲ್ವ, ಸೊ ಈಗಲೂ ನಾವು ಇಲ್ಲಿಂದನೇ ಮೆಷರ್ ಮಾಡಿಕೊಂಡು ಮಾರ್ಕ್ ಹಾಕೊಳ್ಳೋಣ. ಬಸ್ಟ್ ಸೆಂಟರ್ ಬಂದು 9 ಇಂಚು, 9 ಇಂಚ್ಗೆ ಮಾರ್ಕ್ ಮಾಡಿ ಇಲ್ಲಿಂದ 2.75 ಡಾರ್ಟ್ ಲೆಂತು, ಅದಕ್ಕೆ 1/4 ಇಂಚ್ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋಕ್ಕೆ ಸ್ಟಿಚಿಂಗ್ ಮಾರ್ಜಿನ ಸೇರಿಸಿ 3 ಇಂಚ್ ಸಿಕ್ತು. ಮತ್ತು ಇಲ್ಲಿಂದ ಇಲ್ಲಿಗೆ ಬಸ್ಟ್ ಸೆಂಟರ್ ತನಕ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 4 ಇಂಚ್ ಬರುತ್ತೆ. 4 ಇಂಚ್ ಏನು ಬೇಡ, ಈ ಬ್ಲೌಸ್ ಮೆಷರ್ಮೆಂಟ್ಗೆಲ್ಲ 3.75 ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಈ ಮಾರ್ಕ್ ಹಾಕಿದ್ದೀನಲ್ಲ, ಅಲ್ಲಿಂದ 3.75 ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. 3.75 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇದಕ್ಕೆ ಒಂದು 3/4 ಇಂಚಷ್ಟು ಮಾತ್ರ ನಾನು ಡಾಟ್ ಹಿಡಿತೀನಿ. ಅವ್ರು ತುಂಬ ಸಣ್ಣ ಇದ್ದಾರೆ, ಜಾಸ್ತಿ ಬೇಡ ಡಾಟ್ ಗ್ಯಾಪು. ಕಪ್ಸ್ ಅವ್ರ ಚೆಸ್ಟಿಗೆ ತಕ್ಕಂತೆ ನಾವು ಕಪ್ಸ್ ಇಡಬೇಕಾಗಲ್ವಾ, ಸೊ ಒಂದು 3/4 ಇಂಚ್ ಡಾಟ್ ಹಿಡ್ಕೊಂಡ್ರೆ ಸಾಕಾಗುತ್ತೆ. ಆ ಕಡೆ ಈ ಕಡೆ 3/4 ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಈಗ ಇಲ್ಲಿಂದ ಇಲ್ಲಿಗೆ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಆರ್ಮೋಲ್ ಶೇಪ್ ತೆಗಿಯೋಕ್ಕೆ ನಾವು ಬ್ಯಾಕ್ ಪಾರ್ಟ್ ಶೇಪ್ ತೆಗೆದಿದ್ವಲ್ವಾ, ಅದನ್ನು ಫ್ರಂಟ್ ಪಾರ್ಟ್ಗೆ ಇಟ್ಕೊತೀನಿ ನೀಟಾಗಿ. ಶೋಲ್ಡರ್ ಮೇಲೆ ಶೋಲ್ಡರು, ಚೆಸ್ಟ್ ಮಾರ್ಕ್ ಮೇಲೆ ಚೆಸ್ಟ್ ಮಾರ್ಕ್ ಕರೆಕ್ಟಾಗಿ ಬರಬೇಕು. ಈ ಥರ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಆರ್ಮೋಲ್ ಶೇಪ್ನ ಒಂದ್ಸಲ ಟ್ರೇಸ್ ಮಾಡ್ಕೊಳ್ಳಿ. ಟ್ರೇಸ್ ಮಾಡಿಕೊಂಡು ಆ ಮಾರ್ಕಿಂದ ಅರ್ಧ ಇಂಚ್ ಒಳಗಡೆಗೆ ನಾವು ಫ್ರಂಟ್ ಶೇಪ್ನ ತೆಗಿಬೇಕು. ನಾವು ಬ್ಯಾಕ್ ಪಾರ್ಟಲ್ಲಿ ಆಲ್ರೆಡಿ ಆರ್ಮೋಲ್ ರೌಂಡ್ನ ಕರೆಕ್ಟಾಗಿ ಮೆಷರ್ ಮಾಡ್ಕೊಂಡಿರೋದ್ರಿಂದ ಫ್ರಂಟ್ ಪಾರ್ಟಲ್ಲಿ ಏನೂ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಆ ಶೇಪಿಂದ ಅರ್ಧ ಇಂಚ್ ಒಳಗಡೆಗೆ ಮಾರ್ಕ್ ಹಾಕ್ಕೊಂಡ್ರೆ ಮುಗೀತು, ಕರೆಕ್ಟಾಗಿ ಬರುತ್ತೆ. ಆಮೇಲೆ ಈ ಡಾರ್ಟ್ ಇದೆ ಅಲ್ವಾ, ಇದನ್ನು ಇವೆರಡು ಇಲ್ಲಿ ಈ ಡಾಟ್ ಇದಿದೆ ಅಲ್ವಾ, ಈ ಡಾಟು ಮತ್ತು ನೆಕ್ ಮಧ್ಯಕ್ಕೆ ಇಟ್ಕೋತೀನಿ. ಇದರಿಂದ ಗ್ಯಾಪು 3 ಇಂಚ್ ಬರುತ್ತೆ. ಆ 3 ಇಂಚ್ ಅಂದರೆ ಅರ್ಧದಷ್ಟು ಅಂದರೆ ಒಂದೂವರೆ, ಒಂದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಹಾಕೋತೀನಿ. 1.75 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಈ ಡಾಟ್ನ ಉದ್ದ ಒಂದು 2.5 ಇಂಚ್ ಹಿಡಿಯೋಣ. 2.5 ಇಂಚ್ಗೆ ಉದ್ದ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಹಾಕೋತೀನಿ. ಇದು 3.25 ಇಂಚ್ ತೊಗೋತೀನಿ. ಈ ಡಾಟ್ನ ಲೆಂತ್ 3.25 ಇಂಚ್ ತೊಗೋತೀನಿ. ಈ ಫೋರ್ತ್ ಡಾಟ್ನ ಎಷ್ಟು ಬರುತ್ತೆ ಗ್ಯಾಪ್ ಅಂತ ನೋಡ್ಕೊಳ್ಳೋಣ. ಇಲ್ಲಿಂದ 1.75, ಇಲ್ಲಿಂದ 1.75 ಇಂಚ್ ಗ್ಯಾಪ್ಗೆ ಬರೋ ಥರ ಮಾರ್ಕ್ ಹಾಕೋತೀನಿ. ನೋಡಿ, ಈ ಕಡೆಯಿಂದ 1.75 ಇಂಚು, ಇಲ್ಲಿಂದ ಕೂಡ 1.75 ಇಂಚು. ನೋಡಿ, ಈ ಮಾರ್ಕು ಸೆಕೆಂಡ್ ಮಾರ್ಕು ಇಲ್ಲಿಗೆ. ಇದನ್ನು ಸ್ವಲ್ಪ ಕ್ರಾಸಾಗಿ ತೊಗೊಳ್ಳೋಣ. ಈ ಕಡೆ ಜಾಸ್ತಿ ಬರಬೇಕು, ಈ ಕಡೆ ಕಡಿಮೆ ಬರಬೇಕು. ಆ ಥರ ಒಂದು ಸ್ವಲ್ಪ ಕ್ರಾಸಾಗಿ ತೊಗೋತೀನಿ. ಮತ್ತು ವೇಸ್ಟ್ ಮೆಷರ್ಮೆಂಟು 6.75 ಅಲ್ವಾ, ಇಲ್ಲಿಂದ ಇಲ್ಲಿಗೆ 3.25 ಬರುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ 3.25 ಬರುತ್ತೆ. ಈ 3.25ನ ಈ ಮಾರ್ಕ್ ಮೇಲೆ ಇಟ್ಟು 6.75ಗೆ ಮಾರ್ಕ್ ಹಾಕಬೇಕು. ಈ 6.75ಲ್ಲಿ ಒಂದು ಅರ್ಧ ಇಂಚ್ ಮೇಲ್ಗಡೆಗೆ, ಕೆಳಗಡೆಯಿಂದ ಅರ್ಧ ಇಂಚ್ ಮೇಲ್ಗಡೆಗೆ ಒಂದು ಮಾರ್ಕ್ನ ಹಾಕಿ ಕ್ರಾಸಾಗಿ ಕಟ್ ಮಾಡ್ಕೊತೀನಿ, ಮಾರ್ಕ್ ಹಾಕೋತೀನಿ.
ಈ ಸದ್ಯಕ್ಕೆ ನಾನು ಇಷ್ಟು ಬಟ್ಟೆನ ಕಟ್ ಮಾಡಿ ತೆಗೆದಿರ್ತೀನಿ. ಸ್ಟಿಚಿಂಗ್ ಮಾಡುವಾಗ ಏನಾದ್ರು ಫ್ರಂಟ್ ಪಾರ್ಟ್ ಜಾಸ್ತಿ ಬಂತು ಅಂದರೆ ನೀವು ಅದನ್ನು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆನೇ ಚೆಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ ಮೇಲೆ ಇಟ್ಕೊಂಡು ಚೆಕ್ ಮಾಡಿಕೊಂಡು ಅಲ್ಲೇ ಕಟ್ ಮಾಡಿ ತೆಗೆದ್ಬಿಡಿ. ಇಲ್ಲ ಅಂದರೆ ಈ ಡಾಟಲ್ಲಿ ಸ್ವಲ್ಪ ಬಟ್ಟೆನ ಜಾಸ್ತಿ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರಂಟ್ ಪಾರ್ಟ್ನ ಬ್ಯಾಕ್ ಪಾರ್ಟ್ ಸಮಕ್ಕೆ ಬರೋ ಥರ. ಒಟ್ಟಿನಲ್ಲಿ ನೀವು ಇಲ್ಲಿ ಕಟ್ ಮಾಡಬೇಕು ಅಂದರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆನೇ ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟ್ ಪೂರ್ತಿ ಮಾರ್ಕಿಂಗ್ ಆಯಿತು. ಈ ಮಾರ್ಕ್ಗಳನ್ನ ಸ್ವಲ್ಪ ಡಾರ್ಕಾಗಿ ಟ್ರೇಸ್ ಮಾಡಿಕೊಂಡು ಹಿಂದ್ಗಡೆಗೆ ಈ ಥರ ಬಡಿದ್ರೆ ನೋಡಿ ಈ ಕಡೆಗೂ ಟ್ರೇಸ್ ಆಗಿರುತ್ತೆ. ಎರಡು ಫ್ರಂಟ್ ಪಾರ್ಟ್ ಕೂಡ ಕರೆಕ್ಟಾಗಿ ಮಾರ್ಕ್ ಆಗುತ್ತೆ. ಇದನ್ನು ಸೆಂಟರ್ಗೆ ಕಟ್ ಮಾಡಿ ಎರಡು ಫ್ರಂಟ್ ಪಾರ್ಟ್ಗಳನ್ನ ಬೇರೆ ಬೇರೆ ಮಾಡ್ಕೋತೀನಿ. ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ ಎರಡು ಕೂಡ ರೆಡಿ ಆಯಿತು. ಬೆಲ್ಟ್ ಪಟ್ಟಿ ಕಟಿಂಗ್ ಮಾಡೋದು ತೋರಿಸ್ಕೊಡ್ತೀನಿ. ಸೊಂಟದಳತೆ 24 ಇಂಚ್ನ 4 ಭಾಗ ಮಾಡಿದ್ರೆ 6.75 ಇಂಚ್ ಬರುತ್ತಲ್ವ? 6.75 ಇಂಚ್ಗೆ 1.75 ಇಂಚ್ನ ಆ್ಯಡ್ ಮಾಡಿದ್ರೆ 9 ಇಂಚ್ ಬರುತ್ತೆ. ಈ 9 ಇಂಚ್ಗೆ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಒಂದು ಅರ್ಧ ಇಂಚ್ನ ಮಾರ್ಕ್ ಎಕ್ಸ್ಟ್ರಾ ತೊಗೋತೀನಿ. ಸ್ಟಿಚಿಂಗ್ ಮಾಡುವಾಗ ಎಕ್ಸ್ಟ್ರಾ ಬಂದರೆ ಕಟ್ ಮಾಡಿ ತಗೊಂಡ್ರಾಯಿತು. ಟೋಟಲಾಗಿ 9.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಈ 9.5 ಇಂಚಿಂದ ಎಡಗಡೆಗೆ ಒಂದು 1/4 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಇನ್ನೂ ಒಂದು ಮಾರ್ಕ್ ಹಾಕೋತೀನಿ. ಈ ಕಡೆ ಬೆಲ್ಟ್ ಪಟ್ಟಿ ಉದ್ದ, ಹುಕ್ ಪಟ್ಟಿ ಕಾಚ್ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ, ಆ ಕಡೆ ಬೆಲ್ಟ್ ಪಟ್ಟಿ ಉದ್ದ 3.5 ಇಂಚ್ ಬರ್ಬೋದು. ನೋಡಿ ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ಬರುತ್ತೆ. ಬೆಲ್ಟ್ ಪಟ್ಟಿ ಉದ್ದ ಈ ಕಡೆ 3.5 ಇಂಚ್ ಬರುತ್ತೆ. 3.5ಗೆ ಅರ್ಧ ಇಂಚ್ ನಾವು ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿದ್ರೆ 4 ಇಂಚ್ ಬರುತ್ತೆ. 4 ಇಂಚ್ ಒಂದು ಮಾರ್ಕ್ ಹಾಕ್ತೀನಿ. ಸೊಂಟದ ಅಳತೆ 6.75 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಕಡೆ ಸೈಡ್ ಫಿನಿಶಿಂಗ್ ಸೈಡು ಬೆಲ್ಟ್ ಪಟ್ಟಿ ಉದ್ದ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಈ ಕಡೆ 2.25 ಇಂಚ್ ಬರುತ್ತೆ. 2.25 ಇಂಚ್ಗೆ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸ್ಬೇಕು. ಅಲ್ಲಿಗೆ 2.75 ಇಂಚ್ ಟೋಟಲಾಗಿ ಒಂದು ಮಾರ್ಕು. ಈ ಕಡೆನೂ 2.75 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇಲ್ಲಿಂದ ಬೆಲ್ಟ್ ಪಟ್ಟಿ ಒಂದು ಅರ್ಧದಷ್ಟು ನಾವು ಈ ಎರಡನ್ನೂ ಮಾರ್ಕ್ ಸೇರಿಸಿ ಒಂದು ಅರ್ಧದ ತನಕ ಒಂದು ಸ್ಟ್ರೇಟ್ ಲೈನ್ನ ಎಳ್ಕೊಂಡು ಇಲ್ಲಿಂದ ಇಲ್ಲಿಗೆ ನಾವು ಫ್ರೀ ಹ್ಯಾಂಡ್ ಶೇಪ್ನ ತೆಗಿಬೇಕಾಗತ್ತೆ. ಒಂಥರ ಕ್ರಾಸಾಗಿ ಈ ಥರ ಫ್ರೀ ಹ್ಯಾಂಡ್ ಶೇಪ್ನ ಕೊಡಿ. ಬೆಲ್ಟ್ ಪಟ್ಟಿ ಇಷ್ಟೇ ಮಾರ್ಕಿಂಗ್, ತುಂಬ ಈಸಿ ಅಲ್ವಾ, ಇಷ್ಟೇ ಬೆಲ್ಟ್ ಪಟ್ಟಿ ಮಾರ್ಕಿಂಗು. ಈಗ ಇದನ್ನು ಕಟ್ ಮಾಡ್ಕೋತೀನಿ.
ಇಲ್ಲಿ 2 ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಲೈನಿಂಗ್ ಬ್ಲೌಸ್ಗಳಿಗೆಲ್ಲ 4 ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಿ. ಲೈನಿಂಗಲ್ಲೇ 4 ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕಲ್ಲಿ ಎರಡು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಟೋಟಲ್ ಒನ್ ಒನ್ ಸೈಡ್ಗೆ, ಫ್ರಂಟ್ ಪಾರ್ಟ್ ಒನ್ ಒನ್ ಸೈಡ್ಗೆ 3 3 ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಸ್ವಲ್ಪ ಸ್ಟಿಫಾಗಿ ಕೂರುತ್ತೆ ಅಂತ. ಈಗ 2 ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇದೇ ಮೆಷರ್ಮೆಂಟ್ಗೆ ನಾನು ಇನ್ನೂ 2 ಬೆಲ್ಟ್ ಪಟ್ಟಿಗಳನ್ನ ಕಟ್ ಮಾಡ್ಕೊತೀನಿ. ನೋಡಿ, ಒಂದೇ ಅಳತೆಯಲ್ಲಿ 4 ಬೆಲ್ಟ್ ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡಾಯಿತು. ಮತ್ತು ಹುಕ್ ಪಟ್ಟಿ, ಕಾಚ್ ಪಟ್ಟಿ ಕಟ್ ಮಾಡೋಕ್ಕೋಸ್ಕರ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋಣ. ನೋಡಿ, ಹುಕ್ ಪಟ್ಟಿ ಸೈಡಾರು ತೊಗೊಳ್ಳಿ ಅಥವಾ ಕಾಚ್ ಪಟ್ಟಿ ಸೈಡಾರು ತೊಗೊಳ್ಳಿ, ಯಾವ್ದಾದ್ರು ಒಂದು ಸೈಡಲ್ಲಿ ಮೆಷರ್ ಮಾಡ್ಕೊಳ್ಳಿ. ಎಷ್ಟು ಉದ್ದ ಬರುತ್ತೋ ಅಷ್ಟು ಉದ್ದಕ್ಕೆ, ಅಂದರೆ ಇಲ್ಲಿ 6.5 ಇಂಚ್ ಬಂತಲ್ವಾ, ಇದಕ್ಕೆ 1 ಇಂಚ್ನ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸ್ಬೇಕು. 1 ಇಂಚ್ನ ಸೇರಿಸಿ 7.5 ಇಂಚ್ನ ತೊಗೋಬೇಕು. ನಾನು ಆಲ್ರೆಡಿ ಇಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹುಕ್ ಪಟ್ಟಿಗೋಸ್ಕರ ಎರಡು ಕಾಲು ಅಥವಾ ಎರಡೂವರೆ, ಎರಡು ಕಾಲೇ ತಗೊಳ್ಳಿ ಸಾಕು. ಎರಡೂವರೆ ತುಂಬ ಜಾಸ್ತಿ ಆಗುತ್ತೆ. 2.25 ಇಂಚ್ ಅಗಲ, 7.5 ಇಂಚ್ ಉದ್ದದ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಹುಕ್ ಪಟ್ಟಿಗೆ. ಮತ್ತು ಕಾಚ್ ಪಟ್ಟಿಗೆ 3.75 ಇಂಚ್ ಅಗಲನ ತೊಗೊಂಡಿದ್ದೀನಿ. ಆಮೇಲೆ ಸೇಮ್ ಉದ್ದ 7.5 ಇಂಚ್ನ ತೊಗೊಂಡಿದ್ದೀನಿ. ನೋಡಿ, ನಾನು 70 ಸೆಂಟಿಮೀಟ್ರ್ ಲೈನಿಂಗ್ ಬಟ್ಟೆ ತೊಗೊಂಡಿದ್ರು ಇನ್ನೂ ಇದರಲ್ಲಿ ಇಷ್ಟು ಬಟ್ಟೆ ಮಿಕ್ಕಿದೆ ನನಗೆ. ಪರವಾಗಿಲ್ಲ, ಯಾವುದಾದ್ರೂ ಬೇರೆ ಬ್ಲೌಸ್ಗಳು ಬಂದಾಗ ಈ ಬಟ್ಟೆ ಯೂಸ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಆದಷ್ಟು ನಾನು ವಿಡಿಯೋ ಲೆಂದಿ ಆಗದೆ ಇರೋ ಥರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಮತ್ತು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಜನಗಳಿಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದೆ ಅಂತ ನನಗೂ ಖುಷಿ ಸಿಗುತ್ತೆ. ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಲೈನಿಂಗ್ ಬಟ್ಟೆಲಿ ನಾವು ಕರೆಕ್ಟಾಗಿ ಇಟ್ಕೊಂಡಿದ್ದೀವಲ್ವ, ಇದನ್ನು ಬ್ಲೌಸ್ ಪೀಸ್ ಮೇಲೆ ರಫಾಗಿ ಇಟ್ಕೊಂಡು ಕಟ್ ಮಾಡಿಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡಾದಮೇಲೆ ಎಕ್ಸ್ಟ್ರಾ ಇದ್ದಿದ್ದ ಮೇನ್ ಫ್ಯಾಬ್ರಿಕ್ ಬಟ್ಟೆನ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದ್ರ ಸ್ಲೀವ್ಸ್ ಕಟ್ಟಿಂಗ್ ನಾನು ಹಿಂದಿನ ವೀಡಿಯೋಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಅದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ರಿಂದ ನಾನು ಇಲ್ಲಿ ಮತ್ತೆ ಏನು ತೋರ್ಸೋಕ್ಕೆ ಹೋಗಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thanks for watching.